ಎಲ್ಲರಿಗೂ ನಮಸ್ಕಾರ. ಈ ದಿನ ವಿಡಿಯೋನಲ್ಲಿ ಸಾಲ್ಡರ್ ಗನ್ನ ಹೇಗೆ ಉಪಯೋಗಿಸೋದು, ಯಾವ ರೀತಿ ಸಾಲ್ಡ್ರಿಂಗ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಇಲ್ಲಿ ಕೊಡ್ತಾ ಇರೋ ಮಾಹಿತಿ ನಮ್ಮ ಜ್ಞಾನಕ್ಕೆ ಎಷ್ಟು ತಿಳಿದಿದೆಯೋ ಅದ್ರ ಪ್ರಕಾರವಾಗಿ ನಮ್ಗೆ ತಿಳಿದಿರ್ತ ಮಟ್ಟಿಗೆ ತಮಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ನಾವೀಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋದು, ನಾವು ಆಗ್ಲಿಂದನೂ ಹಲವಾರು ವರ್ಷಗಳಿಂದ ಯೂಸ್ ಮಾಡ್ತಾ ಇರೋದು ಸಾಲ್ಡ್ರಾನ್ ಕಂಪ್ನಿದು soldering iron. ಇದು 25 ವ್ಯಾಟು. ಹಲವಾರು ಕಂಪ್ನಿಗಳು ಹಲವಾರು ವಿಧ ವಿಧವಾಗಿ ಸಿಗ್ತವೆ. ಸದ್ಯಕ್ಕೆ ನಾವು ಯೂಸ್ ಮಾಡ್ತಾ ಇರೋದನ್ನೇ ಇವತ್ತು ಇಲ್ಲಿ ತೋರಿಸಿ, ಪ್ಲಸ್ ಇದು ಹೇಗೆ ಯೂಸ್ ಮಾಡೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾ ಇದ್ದೀವಿ. ಇದು ಸಾಲ್ಡ್ರಾನ್ ಕಂಪ್ನಿದು 25 ವ್ಯಾಟ್ದು soldering iron. ಇದು ಯೂಸ್ ಮಾಡಿ ಯೂಸ್ ಮಾಡಿ ಇದು ನಿಬ್ಬು ಶಾರ್ಟ್ ಆಗೈತೆ. ಆ್ಯಕ್ಚುಲಾಗಿ ಈ ಥರ ನಿಬ್ಬು ಸಪ್ರೇಟಾಗಿ ಸಿಗುತ್ತೆ, ಇದು ಲೆಂತ್ ಇರುತ್ತೆ. ಸದ್ಯಕ್ಕೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಇದು ಶಾರ್ಟ್ ಆಗ್ತದೆ ಅನ್ನೋದಕ್ಕೂ ಒಂದು ಉದಾಹರಣೆಗಿರಲಿ ಅಂತ ಇದನ್ನೇ ಇದು ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟು ಇದು ಬಂದು ಚೈನಾ ಮೇಕ್ soldering iron. ಇದರಲ್ಲಿ ಇದು ಏನಿದು ನಿಬ್ಬ ಐತೆ, ಇದು ವೆರೈಟಿ ವೆರೈಟಿ ಬರ್ತದೆ. ಈ ನಿಬ್ಬನ್ನ ಈ ಥರ ಚೇಂಜ್ ಕೂಡ ಮಾಡ್ಬೋದು. ಇದನ್ನು ಇದರಲ್ಲೂ ಚೇಂಜ್ ಮಾಡ್ಬೋದು. ಇದರಲ್ಲಿ ಸಣ್ಣ ಸಿಗುತ್ತೆ, ದಪ್ಪ ಸಿಗುತ್ತೆ, ಒಂದು ಮೂರ್ನಾಲ್ಕು ಟೈಪ್ ಸಿಗುತ್ತೆ ಅಷ್ಟೇ. ಇದರಲ್ಲಿ ಸುಮಾರು ವೆರೈಟಿ ಸಿಗುತ್ತೆ. ಈ ವೆರೈಟಿ ಇದನ್ನು ಈ ಥರ ಚೇಂಜ್ ಮಾಡ್ಬೋದು. ಬಟ್ ಇದರಲ್ಲಿ ವೋಲ್ಟೇಜ್ನ ಅಂದರೆ ಟೆಂಪ್ರೇಚರ್ನ ರೈಸು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಆಪ್ಷನ್ಸ್ ಕೊಟ್ಟಿದ್ದಾನೆ. ಈ ಟೆಂಪ್ರೇಚರ್ನ ರೈಸು ಕಡಿಮೆ ಮಾಡ್ಕೋಬೋದು. ಈ ಕಂಪ್ನಿ ಏನು ಹೇಳಿದಾನೆ 60 ವ್ಯಾಟ್ ಟು 220 ವೋಲ್ಟ್ಸ್ ಅಂತ. ಬಟ್ ಇದನ್ನು ನಾವು ಜಾಸ್ತಿ ಯೂಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಇದರಲ್ಲೇ ಎಕ್ಸ್ಪ್ಲೈನ್ ಮಾಡೋದಕ್ಕೆ, ತಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತು ಇದು ಲೆಡ್, ಸಾಲ್ಡ್ರಿಂಗ್ ಲೆಡ್ ಅಂತ ಕರಿತೀವಿ. ಸಾಲ್ಡ್ರಿಂಗ್ ಲೆಡ್ ಅಂದರೆ ಇದರಲ್ಲಿ ಟಿನ್ನು ಮತ್ತು ಲೆಡ್ನ ಕಾಂಬಿನೇಷನ್ ಮಾಡಿ, ಅಂದರೆ 60% ಟಿನ್ನ 40% ಲೆಡ್ನ ಕಾಂಬಿನೇಷನ್ ಮಾಡಿ ಇದನ್ನು ಮಾಡಿರ್ತಾರೆ. ಇದರಲ್ಲಿ ಇಂಟರ್ನಲಿ ಫ್ಲಕ್ಸ್ ಕೂಡ ಇರ್ತದೆ. ಇದು ಟೆಂಪ್ರೇಚರ್ ಹಲವಾರು ಲೆಡ್ಗಳಲ್ಲಿ ವೆರೈಟಿ ವೆರೈಟಿ ಇರ್ತದೆ. ಈ ಸದ್ಯಕ್ಕೆ ಇದನ್ನು ನಾವು ಯೂಸ್ ಮಾಡ್ತಾ ಇರೋದು. ಇದರಲ್ಲೇನೆ ಸಾಲ್ಡರ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡೋಣ. ಮತ್ತು ಇದ್ರ ಜೊತೆಗೆ soldering flux or soldering paste ಬಂದು ಇದನ್ನ ಕ್ವಿಕ್ ಫಿಕ್ಸ್ ಅಂತ ನಾವು ಅವಾಗಲಿಂದನೇ ಏನು ಯೂಸ್ ಮಾಡ್ತಾ ಇದೀವಿ, ಅದರಲ್ಲೇ ಸಾಲ್ಡ್ರಿಂಗ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಡುವ. ಇದೂ ಸಾಲ್ಡ್ರಿಂಗ್ ಲೆಡ್ಡು, ಬಟ್ ಇದೊಂದು ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಬೇಕು ಮೆಲ್ಟ್ ಆಗೋದಕ್ಕೆ. ಇದರಲ್ಲೂ ಇಂಟರ್ನಲಿ ಫ್ಲಕ್ಸ್ ಇರುತ್ತೆ. ಇದಕ್ಕೊಂದು ಸ್ವಲ್ಪ ಟೆಂಪ್ರೇಚರ್ ಜಾಸ್ತಿ ಬೇಕಾಗಿರೋದ್ರಿಂದ ಇದನ್ನ ಈಗ ಜಾಸ್ತಿ ಯೂಸ್ ಮಾಡೋಕ್ಕೋಗಲ್ಲ. ಮತ್ತೆ ಈ ಸಾಲ್ಡ್ರನ್ನ ನಾವು ಇಟ್ಕಕ್ಕೆ ಯೂಸ್ ಮಾಡಬೇಕು ಅಂತ ಅಂದ್ರೆ ನಿಮಗೆ ಮಿನಿಮಮ್ಮು 230 240 ವೋಲ್ಟ್ಸ್ ಇರಲೇಬೇಕು. ಹಾಗಾದಾಗ ಮಾತ್ರ ಸಫಿಷಿಯೆಂಟಾಗಿ ಇದು ಹೀಟ್ ಆಗೋದು. ಇದು ಸಫಿಷಿಯೆಂಟಾಗಿ ಹೀಟ್ ಆಗದೇ ಇಲ್ಲ ಅಂದ್ರೆ ನಾವು ಯಾವುದೇ ಒಂದು ಕಾಂಪೊನೆಂಟ್ ಬಿಚ್ಚಿ ತೆಗೆಯೋದಕ್ಕೂ ಆಗಲ್ಲ, ಪ್ಲಸ್ ಯಾವುದೇ ಕಾಂಪೊನೆಂಟ್ನ ಸಾಲ್ಡ್ರ್ ಮಾಡೋಕ್ಕೂ ಆಗಲ್ಲ. ಯಾಕೆ ಅಂದ್ರೆ ವೋಲ್ಟೇಜ್ ಜಾಸ್ತಿ ಇಲ್ಲ ಅಂದರೆ ಟೆಂಪ್ರೇಚರು ಜಾಸ್ತಿ ಆಗಲ್ಲ. ಟೆಂಪ್ರೇಚರು ಜಾಸ್ತಿ ಇರಲಿಲ್ಲ ಅಂತ ಅಂದರೆ ಇಲ್ಲಿ ಸರ್ಫೇಸ್ PCB ಮೇಲೆ ಇದರಲ್ಲಿ ಲೆಡ್ ಮೆಲ್ಟ್ ಆಗಲ್ಲ. ಮೆಲ್ಟ್ ಆಗದೇ ಇರೋದ್ರಿಂದ ಸಾಲ್ಡ್ರಿಂಗು ಕೂಡ ನೀಟಾಗಿ ಬರಲ್ಲ. ಫಸ್ಟು ಈ PCBಗೆ ವೈರ್ನ ಯಾವ್ದಾದ್ರು ಒಂದು ವೈರ್ನ ಹೇಗೆ ಸಾಲ್ಡ್ರ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ನೀಡೋಣ. ವೈರ್ ಸ್ಟ್ರಿಪ್ಪರಲ್ಲಿ ಫಸ್ಟು ವೈರ್ನ ನೀಟಾಗಿ ಕಟ್ ಮಾಡಿ ಮುಂದೆ ವೈರ್ನ ಸ್ಲೀವ್ ಮಾಡ್ಕೋಬೇಕು. ಈ ಥರ ಇದನ್ನು ಸ್ಲೀವ್ ಮಾಡ್ಕೋಬೇಕಾದ್ರೆ ಇಲ್ಲಿ ಇಂಟರ್ನಲಿ ಸ್ಟ್ಯಾಂಡ್ಸ್ಗೆ ಡ್ಯಾಮೇಜ್ ಬೀಳ್ದಂಗೆ ಬರೀ ಇನ್ಸುಲೇಷನ್ ಮಾತ್ರ ಸ್ಲೀವ್ ಮಾಡಬೇಕು. ಇದು ಸ್ಲೀವ್ ಮಾಡಾದ್ಮೇಲೆ ನೆಕ್ಸ್ಟು ಇದಕ್ಕೆ ಪೇಸ್ಟ್ನ ಹಚ್ಚಬೇಕು. ಇದಕ್ಕೆ ಯಾಕೆ ಅಂತ ಅಂದರೆ ಇದು ವೈರಲ್ಲಿ ಇರ್ತಕ್ಕಂಥ ಏನು ಡರ್ಟು ಇಲ್ಲ ಆಕ್ಸಿಡೇಷನು ಇದೇನಾದ್ರೂ ಕ್ಲಿಯರ್ ಆಗಿ ಹೋಗಲಿ ಅನ್ನೋದು ಉದ್ದೇಶಕ್ಕೋಸ್ಕರ ಈ ಪೇಸ್ಟ್ನ ಸಾಲ್ಡ್ರಿಂಗ್ ಫ್ಲಕ್ಸ್ನ ಬಳಸೋದು. ನಾವು ಯಾವ ಜಾಗಕ್ಕೆ ಸಾಲ್ಡರ್ ಮಾಡಬೇಕು ಅಂತ ಹೇಳ್ತೀವೋ ಆ ಜಾಗಕ್ಕೂ ಕೂಡ ಈ ಫ್ಲಕ್ಸ್ನ ಹಚ್ಚಬೇಕು. ಉದಾಹರಣೆ ಈ ಜಾಗದಲ್ಲಿ ನಾವು ಸಾಲ್ಡರ್ ಮಾಡ್ತಾ ಇದ್ದೀವಿ ಅಂತ ಆದರೆ ಈ ಜಾಗಕ್ಕೆ ನೀಟಾಗಿ ಸಾಲ್ಡ್ರಿಂಗ್ ಫ್ಲಕ್ಸ್ನ ಹಚ್ಚಬೇಕು. ಯಾಕೆಂದರೆ ಈ ಜಾಗದಲ್ಲಿ ಡರ್ಟ್ ಇಲ್ಲ ಡಸ್ಟ್ ಇಲ್ಲ ಮಾಯಿಶ್ಚರ್ ಏನಾದ್ರು ಅಬ್ಸರ್ವ್ ಆಗಿ ಇಲ್ಲ ಆಕ್ಸಿಡೇಷನ್ ಆಗಿತ್ತು ಅಂದರೆ ಅದು ರಿಮೂವ್ ಆಗೋದಕ್ಕೋಸ್ಕರ ಇಲ್ಲೂ ಹಚ್ಚಬೇಕು. ಪ್ಲಸ್ ಯಾವುದು ಕಾಂಪೊನೆಂಟ್ ಇಲ್ಲ ವೈರ್ನ ಸಾಲ್ಡರ್ ಮಾಡ್ತೀವಿ ಆ ವೈರ್ಗೂ ಕೂಡ ಹಚ್ಚಬೇಕಾಗುತ್ತೆ. ಇದು ನೆಕ್ಸ್ಟ್ ಹಚ್ಚಾದ್ಮೇಲೆ ಇದಕ್ಕೆ ಸಫಿಷಿಯೆಂಟಾಗಿ ವೋಲ್ಟೇಜ್ ಬಂದಿತ್ತು ಅಂತ ಅಂದರೆ ಇದು ಟೆಂಪ್ರೇಚರು ಮ್ಯಾಕ್ಸಿಮಮ್ ಟೆಂಪ್ರೇಚರ್ ಇದ್ರದ್ದು ಏನು ಟೆಂಪ್ರೇಚರ್ ಇದೆ ಅದಕ್ಕೆ ಹೀಟ್ ಆಗಿದ್ರೆ ನಿಮಗೆ ನೀಟಾಗಿ ಈ ಲೆಡ್ ಈ ಥರ ಮೆಲ್ಟ್ ಆಗೋದ್ರಲ್ಲೇ ಗೊತ್ತಾಗ್ಬಿಡ್ತದೆ. ಈ ಥರ ನೀಟಾಗಿ ಮೆಲ್ಟ್ ಆಗ್ತಾ ಇಲ್ಲ ಅಂತ ಅಂದರೆ ಸಾಲ್ಡ್ರಿಂಗು ನೀಟಾಗಿ ಆಗಲ್ಲ. ಹಾಗಾಗಿ ವೋಲ್ಟೇಜ್ ಕಡಿಮೆ ಇದ್ದೆ ಇದು ಟೆಂಪ್ರೇಚರ್ ರೈಸ್ ಆಗದೇನೆ ಈ ಥರ ಲೆಡ್ಡು ನೀಟಾಗಿ ಮೆಲ್ಟ್ ಆಗ್ತಾ ಇರಲ್ಲ. ಈ ಥರ ಮೆಲ್ಟ್ ಆಗುತ್ತೆ. ಮತ್ತು ಅದು ನೀಟಾಗಿ ಮೆಲ್ಟ್ ಆಗ್ತಾ ಇದೆ ಅಂದರೆ ಈಗ ಅಂದರೆ ಅದು ಡ್ರಾಪ್ ಬೀಳುತ್ತೆ. ಆಗ ಮತ್ತೆ ನಾವು ಈ ಥರ ಲೆಡ್ನ ಹಿಂಗೆ ಟಚ್ ಮಾಡಿ ನೋಡಿಕೊಂಡು ತದನಂತರ ಇಲ್ಲಿ ವೈರ್ದು ಪಾಯಿಂಟ್ ಬರ್ತದೆ, ಅಂದರೆ ಸ್ಲೀವ್ ಮಾಡಿರ್ತೀವಲ್ಲ ಆ ಜಾಗಕ್ಕೆ ಈ ಥರ ಸಾಲ್ಡ್ರಿಂಗ್ ತಾಕ್ಸಿದ್ರೆ ಇಲ್ಲಿಗೆ ಲೆಡ್ ಅಂಟ್ಕೊಳ್ಳುತ್ತೆ. ಈ ಥರ ಲೆಡ್ ಅಂಟ್ಕೊತು. ಮತ್ತೆ ನಾವು ಯಾವ ಜಾಗಕ್ಕೆ ಸಾಲ್ಡ್ರ್ ಮಾಡಬೇಕು ಆ ಜಾಗಕ್ಕೆ ಆಲ್ರೆಡಿ ಸಾಲ್ಡ್ರಿಂಗ್ ಪೇಸ್ಟ್ನ ಹಚ್ಚಿದ್ದೀವಿ. ಆ ಜಾಗಕ್ಕೊಂದಿಟ್ಟು ಮತ್ತೆ ಮತ್ತೊಂದು ಸ್ವಲ್ಪ ಲೆಡ್ ತೊಗೊಂಡು ಸಾಲ್ಡ್ರ್ ಮಾಡ್ತು ಅಂದರೆ ನೀಟಾಗಿ ಆಗುತ್ತೆ. ಮತ್ತು ಇದನ್ನು ನಾವು ಕೀಳಬೇಕು ಅಂತ ಅಂದರೆ ಜಸ್ಟ್ ಈಗ ಟಚ್ ಮಾಡಿದ್ರೆ ರಿಮೂವ್ ಮಾಡ್ಬೋದು. ಇಲ್ಲ ಇದನ್ನು ತೆಗೆದು ಮತ್ತೆ ಬೇರೆ ಜಾಗಕ್ಕೆಲ್ಲಾದ್ರೂ ಸಾಲ್ಡ್ರ್ ಮಾಡಬೇಕು ಅಂತ ಆದರೆ ಮತ್ತೆ ಅದಕ್ಕೊಂದು ಸ್ವಲ್ಪ ಈ ಥರ ಪೇಸ್ಟ್ ಹಚ್ಚಿ ಮತ್ತೊಮ್ಮೆ ತಿಳಿಸ್ಕೊಡ್ತಾ ಇದ್ದೀನಿ. ವೋಲ್ಟೇಜು ಚೆನ್ನಾಗಿತ್ತು, ಇದಕ್ಕೆ ಸಫಿಷಿಯೆಂಟ್ ವೋಲ್ಟೇಜು 230 240 ವೋಲ್ಟ್ಸ್ ಇತ್ತು ಅಂದ್ರೆ ಮಾತ್ರ ಈ ಸಾಲ್ಡ್ರಿಂಗನ್ನು ನೀಟಾಗಿ ಹೀಟ್ ಆಗೋದು. ಇಲ್ಲ ಅಂತ ಅಂದರೆ ಹೀಟ್ ಕಡಿಮೆ ಇದ್ದರೆ ಈ ರೀತಿ ಸಾಲ್ಡ್ರಿಂಗ್ ನೀಟಾಗಿ ಬರಲ್ಲ. ಹಾಗಾಗಿ ಈ ಥರ ಸಾಲ್ಡ್ರ್ ಮಾಡೋದು. ಜಸ್ಟ್ ಮತ್ತೆ ಮತ್ತೆ ಇದು ರಿಮೂವ್ ಮಾಡಬೇಕು ಅಂತ ಅಂದರೆ ಮತ್ತೆ ಈ ಥರ ತೆಗಿಬೋದು. ಮತ್ತೆ ಬೇರೆ ಜಾಗಕ್ಕೆ ಸಾಲ್ಡ್ರ್ ಮಾಡಬೇಕು ಅಂತ ಅಂದರೆ ಮತ್ತೆ ಆ ಸರ್ಫೇಸ್ಗೆ ಸ್ವಲ್ಪ ಪೇಸ್ಟ್ ಹಚ್ಚಿ ಮತ್ತು ಲೆಡ್ ಕಡಿಮೆ ಇತ್ತು ಈ ನಿಬ್ಬಲಿ ಅಂತಂದರೆ ಅದನ್ನು ತಗೊಂಡು ಮತ್ತೆ ಈ ಥರ ಸಾಲ್ಡರ್ ಮಾಡಿದ್ರೆ ಸಾಲ್ಡ್ರಿಂಗ್ ನೀಟಾಗುತ್ತೆ. ನೆಕ್ಸ್ಟು ಈ ರೆಸಿಸ್ಟೆನ್ಸ್ನ ಹೇಗೆ ಸಾಲ್ಡರ್ ಮಾಡ್ಬೋದು, ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ ಹೇಗೆ ಸಾಲ್ಡರ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಈ ರೆಸಿಸ್ಟೆನ್ಸ್ಗೆ ಈ ಥರ ಸಾಲ್ಡ್ರಿಂಗ್ ಪೇಸ್ಟ್ನ ಅಪ್ಲೈ ಮಾಡಿ, ಮತ್ತು ನಾವು ಯಾವ ಜಾಗ ಸಾಲ್ಡರ್ ಮಾಡಬೇಕು ಆ ಜಾಗಕ್ಕೆ ಈ ಥರ ಫ್ಲೆಕ್ಸ್ ಅಪ್ಲೈ ಮಾಡಿ, ಸಾಲ್ಡ್ರಿಂಗ್ ಟಿಪ್ಪಲ್ಲಿ ಲೆಡ್ ತೊಗೊಂಡು ಈಗ ಎರಡು ಟಚ್ ಮಾಡಿ, ಮತ್ತು ಯಾವ ಪಾಯಿಂಟ್ಗೆ ನಾವು ಸಾಲ್ಡರ್ ಮಾಡಬೇಕು ಅಂತ ಇದ್ದೀವಿ ಆ ಪಾಯಿಂಟ್ಗೂ ಕೂಡ ಈ ಥರ ಟಚ್ ಮಾಡಿ ಈ ಕಾಂಪೊನೆಂಟ್ ಇಟ್ಟು ಈಗ ಸಾಲ್ಡರ್ ಮಾಡಿದ್ರೆ ಆಯಿತು. ಇನ್ನೊಂದು ಸ್ವಲ್ಪ ಇನ್ನೂ ನಾವು ಜಾಸ್ತಿ ಲೆಡ್ಡಲ್ಲಿಗೆ ಬೇಕು, ಇನ್ನೂ ಜಾಸ್ತಿ ನೀಟಾಗಿ ಅದು ಕೂರಬೇಕಾದ್ರ ಮೇಲೆ ಲೆಡ್ ಅಂತ ಅಂದರೆ ಮತ್ತೆ ಮತ್ತೆ ಲೆಡ್ ತೊಗೊಂಡು ಅದ್ರ ಮೇಲೆ ಅಪ್ಲೈ ಮಾಡ್ತು ಅಂದರೆ ಇದು ನೀಟಾಗಿ ಕೂರುತ್ತೆ, ಮತ್ತು ಆ ಸರ್ಫೇಸ್ ಕೂಡ ನೀಟಾಗಿ ಕಾಣಿಸುತ್ತೆ. ನೆಕ್ಸ್ಟು ಅದೇ ಥರನೇ ಈ ಕೆಪಾಸಿಟರ್ನ ಹೇಗೆ ಸಾಲ್ಡರ್ ಮಾಡ್ಬೋದು ಅಂತ ತಿಳಿಸ್ಕೊಡ್ತೀನಿ. ಸೇಮ್ ಅದೇ ಥರನೇ ಈ ಕೆಪಾಸಿಟರ್ ಎರಡು ಟರ್ಮಿನಲ್ಗೂ ಸ್ವಲ್ಪ ಫ್ಲೆಕ್ಸ್ ಹಾಕ್ಕೊಂಡು ಸಾಲ್ಡ್ರಿಂಗಲ್ಲಿ ಲೆಡ್ ತೊಗೊಂಡು ಇದಕ್ಕೆ ಟಚ್ ಮಾಡಿ, ಮತ್ತು ಯಾವ ಜಾಗಕ್ಕೆ ಸಾಲ್ಡರ್ ಮಾಡಬೇಕು ಅಂತ ಇರ್ತೀವಿ ಆ ಜಾಗಕ್ಕೆ ಕೂರುತ್ತೆ. ಈ ಯಾವ ಟೈಮಲ್ಲೂ ನಮಗೆ ಸಾಲ್ಡರ್ ಮಾಡಬೇಕು ಅಂದರೆ ಸಫಿಷಿಯೆಂಟ್ ಟೆಂಪ್ರೇಚರ್ ಬೇಕು, ಸಫಿಷಿಯೆಂಟ್ ಟೆಂಪ್ರೇಚರ್ ಬೇಕು ಅಂತ ಅಂದರೆ ಸಫಿಷಿಯೆಂಟ್ ವೋಲ್ಟೇಜು ಇರಲೇಬೇಕು. ಹಾಗಾಗಿ ಸಫಿಷಿಯೆಂಟ್ ಟೆಂಪ್ರೇಚರ್ ಇದ್ರೇ ನಿಮಗೆ ಸಾಲ್ಡ್ರಿಂಗು ನೀಟಾಗಿ ಕೂರೋದಕ್ಕೆ ಸಾಧ್ಯ. ಮತ್ತು ಇಲ್ಲ ಈ ಹೈ ಮೆಲ್ಟಿಂಗ್ ಪಾಯಿಂಟ್ ಲೆಡ್ನ ಯೂಸ್ ಮಾಡ್ತೀನಿ ಅಂತ ಅನ್ನೋದಾದರೆ ಟೆಂಪ್ರೇಚರ್ ಇನ್ನೂ ಹೈ ಬೇಕು. But high melting point lead use ಮಾಡೋದಕ್ಕೆ ಈ ಸಾಲ್ಡ್ರಿಂಗನ್ನು 25 ವ್ಯಾಟು ಅಷ್ಟು ಸೂಟಬಲ್ ಅಲ್ಲ. ಮೋರ್ ದೆನ್ 25 ವ್ಯಾಟಲ್ಲಿ ಈ ಹೈ ಟೆಂಪ್ರೇಚರ್ದು ಲೆಡ್ನ ಸಾಲ್ಡರ್ ಮಾಡ್ಬೋದು. ಇನ್ನೊಂದು ಮಾಹಿತಿ, ನಾವು ಯಾವುದೇ ಎಲೆಕ್ಟ್ರಾನಿಕ್ ವರ್ಕ್ ಮಾಡಬೇಕಾರ್ಲೇ ಇಲ್ಲ ಎಲೆಕ್ಟ್ರಿಕಲ್ ವರ್ಕ್ ಮಾಡಬೇಕಾರ್ಲೇ ಇಲ್ಲಿ ಮಸ್ಟ್ ಆ್ಯಂಡ್ should ನಾವು ನೆಲಕ್ಕೆ ಅಂದರೆ ಅರ್ತ್ಗೆ ನಮ್ಮ ಕಾಂಟ್ಯಾಕ್ಟ್ ಯಾವುದೇ ಕಾರಣಕ್ಕೂ ಆಗಂಗಿಲ್ಲ. ಶೂ ಆರ್ ಇನ್ಸುಲೇಟೆಡ್ ಸ್ಲಿಪ್ಪರು ಇಲ್ಲ ಇನ್ಸುಲೇಟೆಡ್ ಮ್ಯಾಟ್ ಇಟ್ಕೊಂಡು ನಾವು ಎಲೆಕ್ಟ್ರಾನಿಕ್ ವರ್ಕಲ್ಲಿ ಇಲ್ಲ ಎಲೆಕ್ಟ್ರಿಕಲ್ ವರ್ಕಲ್ಲಿ ಮಾಡಿದ್ರೆ ಸೇಫ್ಟಿ. ಮತ್ತು ಅದ್ರ ಜೊತೆಗೆ ಇದನ್ನು ಯೂಸ್ ಮಾಡಬೇಕಾದ್ರೆ ಇದರಲ್ಲಿರೋ ಸ್ಮೋಕು ಬರ್ತಕ್ಕಂಥ, ಈಗ ಲೆಡ್ಡು ಇಲ್ಲ ಈ ಥರ ಪೇಸ್ಟಲ್ಲಿ ಬರ್ತಕ್ಕಂಥ ಸ್ಮೋಕು ಕೆಲವೊಬ್ಬರಿಗೆ ಅಸ್ತಮ ಇರೋರಿಗೆ ಇಲ್ಲ ಉಸಿರಾಟ ಸಮಸ್ಯೆ ಇರೋರಿಗೆ ಸಮಸ್ಯೆ ಆಗ್ತದೆ. ಕಂಪಲ್ಸರಿ ಮಾಸ್ಕ್ ಯೂಸ್ ಮಾಡಬೇಕು. ಮತ್ತು ಈ PCBಲಿ ಯಾವ ಕೆಲಸ ಮಾಡಬೇಕಾದ್ರೆ ಯಾವುದೇ ಕಾಂಪೊನೆಂಟ್ ರಿಮೂವ್ ಮಾಡಬೇಕಾದ್ರೆ ಲೆಡ್ ಇನ್ ಕೇಸ್ ಸಿಡಿಬೋದು, ಪಿಸರ್ಬೋದು. ಆ ಪಿಸರು ಕಣ್ಣಿಗೆ ತಾಕಿದ್ರೆ ಕಣ್ಣಿನ ಸಮಸ್ಯೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಕಣ್ಣಿಗೆ ಕನ್ನಡಕ ಗಾಗಲ್ಸ್ ಯೂಸ್ ಮಾಡಿದ್ರೆ ಉತ್ತಮ. ಹಾಗಾಗಿ ಈ ವಿಡಿಯೋನ ನಮಗೆ ಸಾಧ್ಯವಾದ ಮಟ್ಟಿಗೆ ಇಲ್ಲಿ ತಿಳಿಸ್ಕೊಡ್ತಕ್ಕಂಥ ಪ್ರಯತ್ನನ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಮತ್ತು ಮತ್ತೊಂದು ವಿಡಿಯೋ ಮಗದೊಂದು ವಿಡಿಯೋನ ಮಾಡೋದಕ್ಕೆ ನಮಗೂ ಕೂಡ ಈಸಿ ಆಗುತ್ತೆ. ಮತ್ತೊಂದು ವಿಚಾರ ತಮಗೆ ತಿಳಿಸ್ಕೊಡ್ತಾ ಇರೋದೇನೆಂದರೆ, ಇಲ್ಲಿ ಮಾಡಿರ್ತಕ್ಕಂಥ ವಿಡಿಯೋ ನಮಗೆ ಎಷ್ಟು ಜ್ಞಾನ ತಿಳಿದೈತೆ ಆ ಜ್ಞಾನಕ್ಕನುಗುಣವಾಗಿ ವಿಡಿಯೋ ಮಾಡಿದ್ದೀವಿ. ಇದಕ್ಕಿಂತ ಹೆಚ್ಚು ಜ್ಞಾನ ತಿಳಿದವ್ರಿಗೆ ಇದು ಸಣ್ಣದು ಅಂತ ಅನ್ನಿಸ್ಬೋದು, ಇಲ್ಲ ಇದು ಕಡಿಮೆ, ಇಲ್ಲಿ ಏನೂ ಆಗಿಲ್ಲ ಅಂತ ಅನ್ನಿಸ್ಬೋದು. ದಯವಿಟ್ಟು ಈ ವಿಡಿಯೋದಲ್ಲಿ ಏನಾದ್ರೂ ನಮಗೆ ತಿಳಿದಿರತಕ್ಕಂಥ ತಪ್ಪುಗಳು ಇಲ್ಲ ತಿಳಿದಿರ್ತಕ್ಕಂಥ ವಿಚಾರಗಳೇನಾದ್ರೂ ಇದಾಗಿದ್ದರೆ ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾ ಮತ್ತೊಮ್ಮೆ ನಮಸ್ಕಾರ.